ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ ನನದೆಂದೋನೆ. ನಮ್ಮ ನಿದ್ದಿರೆ ಕದಿಯುತ್ತಿದ್ದರೆ ಸಹಿಸು ನೀನಲ್ಲ. ಕೆಂಪು ಹಳದಿ ಬಾವುಟಕ್ಕೆ ನೀನೆ ತಾನೇ ಬಾಹುದಂಡ. ನಿನ್ನ ಯುದ್ಧ ಸತ್ಯ ಶುದ್ಧ, ನಡೆ ನಡೆಸೋಲಿಲ್ಲ. ನಮಗಾಗಿ ಹುಟ್ಟಿದೆ ನೀನು, ಕಾಪಾಡು ಕಾಮಧೇನು ಜ್ವಾಲಾಮುಖಿ ವೈರಿಗೆ. ಹೇ ವೀರ, ಹೇ ವೀರ, ಎದುರಾರೋ ನಿನಗೆ? ಮನೆ ದೀಪ, ಮನೆ ಬೇಲಿ ನೀನಾದೆ ನಮಗೆ. ಹೇ! ನಾಡು ಕರುನಾಡು ಎಲ್ಲ ನಿನ್ನದು, ನೀ ತಂದ ವಿಜಯ ಸದಾ ನಮ್ಮದು. ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ ನನದೆಂದೋನೆ. ನಮ್ಮ ನಿದ್ದಿರೆ ಕದಿಯುತ್ತಿದ್ದರೆ ಸಹಿಸೋ ನೀನಲ್ಲ.
ಸೋನಿ
ಅಭಿಮಾನವೇ ನಿನ್ನ ಉಸಿರಾಟವು, ಕರುಣೆ ದಯೆ ನಿನ್ನ ಸಂಸ್ಕಾರವು. ನಿನ್ನ ಬೆನ್ನ ಹಿಂದೆ ಜನಸಾಗರ, ನೀನವರ ಎದೆಯಲ್ಲಿ ಅಜರಾಮರ. ಬಿಚ್ಚಿದ ಈ ಕತ್ತಿಗೆ ಒರೆಯಂತೆ ನಾವು ಎಂದು, ನಮ್ಮ ಈ ನರನಾಡಿಗೆ ನೀನಾದಿ ಸ್ಫೂರ್ತಿ ಬಿಂದು. ಸಿಂಹಕ್ಕೆ ತಲೆ ಬಗ್ಗದು, ಕನ್ನಡಕ್ಕೆ ಎದೆ ಜಗ್ಗದು, ನುಗ್ಗು ನುಗ್ಗು ಮುನ್ನುಗ್ಗು, ನೀ ನಡೆದುದೇ ದಾರಿ. ಹೇ! ಕನ್ನಡದ ಕಟ್ಟಾಳು ಸಿಡಿದೆದ್ದರೆ ಕಲಿಗೂನು ಕೆಡಬಹುದು ಕಡು ನಿದ್ದಿರೆ. ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ ನನದೆಂದೋನೆ. ನಮ್ಮ ನಿದ್ದಿರೆ ಕದಿಯುತ್ತಿದ್ದರೆ ಸಹಿಸು ನೀನಲ್ಲ. ನಾವಿದ್ದ ಕಡೆ.
ಕನ್ನಡ ಪರ ಸಂಘಟನೆಯ ಮುಖಂಡರುಗಳಿಗೆ ಕನ್ನಡ ರಾಜ್ಯೋತ್ಸವದ ಆತ್ಮೀಯ ಶುಭಾಶಯಗಳನ್ನು ತಿಳಿಸುತ್ತಾ, ಏನೇ ಕುಣಿದಾಡುವಂತೆ ಕನ್ನಡ ದೇಹದ ಮನಸ್ಸುಗಳಲ್ಲಿ ಸದೃಢವಾದ ಕನಸನ್ನು ಕಟ್ಟಿದಾಗ ಒಂದು ರಾಷ್ಟ್ರ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ. ಆ ಕನ್ನಡ ನಾಡನ್ನ ಸೃಷ್ಟಿ ಮಾಡಲಿಕ್ಕೆ 1956 ನವೆಂಬರ್ 1ರಲ್ಲಿ ಒಂದು ಪ್ರದೇಶವನ್ನಂತೂ ಮಾಡಿದರು. ಅದು ಯಾವುದಾದ್ರೂ ಪ್ರದೇಶ ಇದ್ರೆ ಅದು ಕನ್ನಡ ನಾಡು, ನೆಲ, ಜಲಗೋಸ್ಕರವಾಗಿ ಗಡಿ ರೇಖೆಗಳಿಂದ ಗುರುತಿಸಲ್ಪಟ್ಟಂತ ನಾಡು, ಅದುವೇ ಕನ್ನಡ ನಾಡು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕನ್ನಡ ನಾಡು ನುಡಿಗೋಸ್ಕರವಾಗಿ ಹಲವಾರು ಮಹಿಳೆಯರು ತ್ಯಾಗವನ್ನು ಮಾಡಿದ್ದಾರೆ. ಅದು ಮೊಟ್ಟ ಮೊದಲಿಗೆ ಮೈಸೂರು ಕನ್ನಡವಾಗಿ ರೂಪುಗೊಳ್ಳಿತು. ತದನಂತರ ಅನೇಕ ಮಹನೀಯರ ಒಂದು ಶ್ರಮ ವಹಿಸಿ ಕರ್ನಾಟಕವನ್ನ 1973ರಲ್ಲಿ ಅಖಂಡ ಕರ್ನಾಟಕವನ್ನು ನಾಮಕರಣ ಮಾಡಿದಾಗ ಅನೇಕ ಮಹನೀಯರ ಸ್ಮರಣಾರ್ಥಕವಾಗಿ, ಏಕೀಕರಣದ ಸ್ಮರಣಾರ್ಥಕವಾಗಿ ಅನೇಕ ಕಾವಲು ಸಮಿತಿಗಳು, ಕನ್ನಡ ಮತ್ತು ಕಾವಲು ಸಮಿತಿಗಳ ರಚನೆಗಳಾಗಿ ಕನ್ನಡವನ್ನ, ಕನ್ನಡ ನುಡಿಯನ್ನ, ಕನ್ನಡ ನಾಡನ್ನ ನುಡಿಗೋಸ್ಕರವಾಗಿರ್ಬೋದು ಅನೇಕ ಮಹಿಳೆಯರ ತ್ಯಾಗ ಬಲಿದಾನದಿಂದ ಇವತ್ತು ನಮಗೆ ಒಂದು ಮಹತ್ವದ ದಿನವಾಗಿ ರೂಪುಗೊಂಡಿದೆ. ಆ ರೂಪುಗೊಳ್ಳಬೇಕಾದ್ರೆ ಹಾಕಿರುವಂತ ದಾರಿ ಮತ್ತು ದೀಪದ ಒಂದು ದೇಗಿಯನ್ನು ನಾವು ಯಾವ ರೀತಿ ನೋಡ್ಕೊಳ್ಬೇಕು ಅಂತಂದು ಮಹನೀಯರು ತಿಳಿಸಿಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಕನ್ನಡವನ್ನ ಉಳಿಸೋಣ, ಬೆಳೆಸೋಣ. ಇಂದಿನ ಮಕ್ಕಳಲ್ಲಿ ಕನ್ನಡವನ್ನ ಹೆಚ್ಚು ಹೆಚ್ಚು ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಆದ್ರೂ ಕೂಡ ಇದರಲ್ಲಿ ಸ್ವಲ್ಪ ಕನ್ನಡವನ್ನ ಕೂಡ ತಾವು ಬೆರೆಸ್ರಿ ಅಂತಂದ ನನ್ನ ವೈಯಕ್ತಿಕ ಮತ್ತು ಕನ್ನಡ ಅಭಿಮಾನಿಗಳ ಪರವಾಗಿ ನಾನು ಆ ಸ್ಕೂಲಿನ ಪ್ರಮುಖರಲ್ಲಿ ನನ್ನ ವಿನಂತಿ ಅಂತ ಹೇಳ್ತಾ ಇಲ್ಲಿ ಮಾತನಾಡ್ಲಿಕ್ಕೆ.
ಕನ್ನಡ ಪರ ಹೋರಾಟಗಾರರಿಗೆ ಹಾಗೂ ಈ ಶಾಲೆಯ ಮುಖ್ಯಸ್ಥರಾದ ಶೀತಲ್ ಹೋರೇಕರ್ ಅವರೇ ಹಾಗೂ ನನ್ನ ಗುರು ಹಿರಿಯರೇ, ಇವತ್ತು 69ನೆಯ ಕರ್ನಾಟಕ ರಾಜ್ಯೋತ್ಸವ ನಾವು ಆಚರಿಸ್ತಾ ಹೊಂಟ್ವಿ. ಪ್ರತಿ ವರ್ಷವೂ ನಾವು ವಿವಿಧ ಶಾಲೆಗಳಿಗೆ ಹೋಗ್ತಿದ್ವಿ. ಆಮೇಲೆ ವಿವಿಧ ಸರ್ಕಲಲ್ಲಿ ಒಂದು ಕರ್ನಾಟಕ ರಾಜ್ಯೋತ್ಸವವನ್ನು ಒಂದು ವಿಶೇಷ ರೀತಿಯಲ್ಲಿ ಆಚರಣೆ ಮಾಡ್ತಿದ್ವಿ. ಆದರೆ ಈ ಸರಿ ಒಂದು ಬ್ರೈಟ್ ಬಿಗಿನಿಂಗ್ ಒಂದು ಸ್ಕೂಲ್ ಏನೈತಲ್ಲ, ತುಂಬ ನನಗೆ ಭಾಳ ಸಂತೋಷ ಕೊಡೋದು. ಯಾಕಂದರೆ ಈ ಮುದ್ದು ಮಕ್ಕಳು ಒಂದು ಅವರೆಲ್ಲ ಕನ್ನಡ ಒಂದು ಶಾಲನ್ನು ಹಾಕ್ಕೊಂಡು ಒಂದು ವಿಶೇಷ ರೀತಿಯಲ್ಲಿ ಚೆನ್ನಮ್ಮವರಾಗಲಿ, ಒನಕೆ ಓಬವ್ವರಾಗಲಿ, ಭುವನೇಶ್ವರಾಗಲಿ, ಗಾಂಧಿಯವರನ್ನು ಒಂದು ವಿವಿಧ ಒಂದು ರೀತಿಯಲ್ಲಿ ಅವರನ್ನು ನಾನು ಕಾಣಬೇಕಾದ್ರೆ ಬಹಳಷ್ಟು ಖುಷಿ ಆಗುತ್ತೆ. ಯಾಕಂದರೆ ಪ್ರತಿ ವರ್ಷ ನಾವು ಕರ್ನಾಟಕ ರಾಜ್ಯೋತ್ಸವ ಆಚರಿಸ್ತೀವಿ. ಕಳೆದ ಬಾರಿ ಒಂದು ಕಾಲೇಜಿಗೆ ಕೂಡ ಹೋಗಿದ್ವಿ. ಕರ್ನಾಟಕ ರಾಜ್ಯೋತ್ಸವ ಆಚರಿಸ್ಬೇಕು ನಾವು ಅಂತ ಅಲ್ಲಿ ಹೋದಾಗ ಅವ್ರು ಕರ್ನಾಟಕ ರಾಜ್ಯೋತ್ಸವ ಕೂಡ ಮಾಡಿರಲಿಲ್ಲ.
ಅಲ್ಲಿ ಹೋಗಿ ನಾವೆಲ್ಲ ತಾಕೀತು ಮಾಡಿದ್ವಿ. ಅದೇ ರೀತಿಯಲ್ಲಿ ಮೊನ್ನೆ ಕೂಡ ನಾವು ಪುರಸಭೆ ಇಲಾಖೆಯವರು ಒಂದು ಸಭೆ ಕರೆದಾಗ ಅವತ್ತು ಹೇಳಿದ್ವಿ, ನಾವು ಎಲ್ಲ ಶಾಲಾ ಕಾಲೇಜಿನಲ್ಲಿ ಕೂಡ ಒಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ನಿಟ್ಟಿನಲ್ಲಿ ನೀವು ಕೆಲಸ ಮಾಡಿ ಸರ್ ಅಂತ ಕೇಳಿದಾಗ, ಇಲ್ರಿ ಸರ, ನಾವು ಪ್ರತಿ ಸಲನೂ ಹೇಳ್ತೀವಿ, ಈ ಸಲನೂ ನಾವು ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ನಾವು ಅದ್ರ ಜವಾಬ್ದಾರಿ ತೊಗೊಂಡು ಈ ಸರಿ ಕರ್ನಾಟಕ ರಾಜ್ಯೋತ್ಸವ ಈ ತಿಂಗಳ ಪೂರ್ತಿ ನವೆಂಬರ್ ತಿಂಗಳಲ್ಲಿ ಒಂದು ನಾವು ರಂಗೋಲಿ ಸ್ಪರ್ಧೆ ಆಗಲ್ಲಕ್ಕ ಇನ್ನೊಂದು ಆಗಲ್ಲಕ್ಕ ನಾವು ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ, ಮುದ್ದು ಮಕ್ಕಳಿಗೆ ಕನ್ನಡದ ಬಗ್ಗೆ ನಾವು ಒಂದು ಅರಿವು ಮೂಡಿಸ್ತೀವಿ ಅಂತ ಕೇಳಿ ಅವರು ಕೂಡ ಹೇಳಿದಾರೆ. ದಯವಿಟ್ಟು ಅವರು ಈ ರೀತಿಯಲ್ಲಿ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ನೀವು ಮುದ್ದು ಮಕ್ಕಳಿಗೆ ಸರ ದಯವಿಟ್ಟು ನಾವು ಒಂದು ವಿನಂತಿ ಮಾಡ್ತೀವಿ, ಈ ತಿಂಗಳದಾಗ ನೀವು ಕೂಡ ಒಂದು ರಂಗೋಲಿ ಸ್ಪರ್ಧೆ ಆಗಲಿ ಅಥವಾ ಏನಾರ ಮಾಡಿ ಕನ್ನಡದ ಬಗ್ಗೆ ಅವ್ರಿಗೊಂದು ಒಂದು ಇದು ಮೂಡಿಸ್ರಿ. ಯಾಕಂದ್ರೆ ಕನ್ನಡ ನಾವು ಇಲ್ಲಿ ಇರ್ತೀವಿ ಅಂತಂದ್ರೆ ನಮ್ಗೆ ಈ ಕನ್ನಡ ತಾಯಿ ಒಂದು ನೆಲದ ಋಣ ಯಾಕೆ ತೀರ್ಸ್ಬೇಕಂದ್ರೆ ಇದ್ರ ಬಗ್ಗೆ ನಮ್ಗೆ ಎಲ್ರಿಗೂ ತಿಳಿಸ್ಬೇಕು. ದಯವಿಟ್ಟು ಇದನ್ನ ನೀವು ಅವ್ರು ಇದು ಮಾಡ್ರಿ, ಅವರನ್ನ ಮುಂದೆ ನಮ್ಮ ಥರ ಅವರು ಕೂಡ ಕನ್ನಡ ಬಗ್ಗೆ ಸೇವೆ ಮಾಡಲಿ ಅಂತ ಒಂದು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದನೆಗಳು. ಜೈ ಹಿಂದ್, ಜೈ ಕನ್ನಡ.
ಹಾಗೆ ಎಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳನ್ನು ಕೋರ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕರೆಗೂ ಒಗ್ಗಟ್ಟು ಆಗಮಿಸಿರ್ತಕ್ಕಂಥ ಕರ್ನಾಟಕ ಅಭಿವೃದ್ಧಿ ವೇದಿಕೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿನಾಯಕ ಜರ್ತಾರಿ ಸರ್ ಅವರ ಹಾಗೆ ಅವರ ಆದಿಯಾಗಿ ಎಲ್ಲ ಸಂಘಟನೆಯ ಪದಾಧಿಕಾರಿಗಳು ಎಲ್ರಿಗೂ ಕೂಡ ನಾನು ಮೊಟ್ಟ ಮೊದಲನೇದಾಗಿ ನಮ್ಮ ಸಂಸ್ಥೆಯ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಅವರಿಗೆ ಕೋರ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮೆಲ್ಲ ಪಾಲಕರಿಗೂ ಕೂಡ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ಇವತ್ತು ಕನ್ನಡ ರಾಜ್ಯೋತ್ಸವ ಎಲ್ಲೆಡೆ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಒಂದು ಹೆಮ್ಮೆಯ ವಿಷಯ. ಅದರಲ್ಲೂ ಕೂಡ ಕನ್ನಡ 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 ಬರೀ ನಮ್ಮ ಸಂಗಡ ಅನ್ನುವಂಥ ರೀತಿಯೊಳಗೆ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಎಲ್ಲರಲ್ಲಿಯೂ ಕೂಡ ಏಕತೆಯನ್ನು ಕಂಡಿರ್ತಕ್ಕಂಥದ್ದು. ಆಲೂರು ವೆಂಕಟರಾಯರಿಂದ ಹಿಡ್ಕೊಂಡು ಅನೇಕ ಮಹನೀಯರು ಕೂಡ ಎಲ್ಲರೂ ಕೂಡ ಒಂದೇ ಅವ್ರದ್ದು ಏನಾಗಿತ್ತಪ್ಪ ಅಂದ್ರೆ ಎಲ್ಲರನ್ನ ಒಗ್ಗೂಡಿಸೋದು. ಕನ್ನಡ ಮಾತನಾಡ್ತಕ್ಕಂಥ ಎಲ್ಲೇ ಇರಲಿ ಅವರು, ಅವರೆಲ್ಲರೂ ಕೂಡ ಒಗ್ಗೂಡಿಸಿ ಒಂದು ಕನ್ನಡ ನಾಡನ್ನು ನಿರ್ಮಾಣ ಮಾಡಬೇಕು ಅನ್ನೋದು ಆ ಒಂದು ಎಲ್ಲರ ಕನಸಾಗಿತ್ತು. ಆ ಕನಸಿನ ನನಸಿನ ಫಲವೇ ನಾವು ಇವತ್ತೆಲ್ಲರೂ ಕೂಡ ಈ ಒಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ನಮ್ಮ ಒಂದು ವಿನಾಯಕ್ ಸರ್ ಹೇಳಿದರು, ಒಂದು ಮಕ್ಕಳಿಗೆ ಒಟ್ಟು ಕನ್ನಡವನ್ನು ಅಭಿಮಾನವನ್ನು, ಕನ್ನಡ ಭಾಷಾಭಿಮಾನ ಮತ್ತು ಕನ್ನಡದ ಬಗ್ಗೆ ಹೆಚ್ಚಿನ ಗೌರವ ಮತ್ತು ಅಭಿಮಾನವನ್ನು ಹುಟ್ಟುವಂಥ ಕಾರ್ಯಕ್ರಮಗಳನ್ನು ಮಾಡ್ರಿ ಅಂತೇಳಿ ನಾವು ನವೆಂಬರ್ ತಿಂಗಳೊಳಗೆ ಪ್ರತಿ ವರ್ಷವೂ ಕೂಡ ನವೆಂಬರ್ ತಿಂಗಳೊಳಗೆ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಿ ಆ ಮಕ್ಕಳಿಗೋಸ್ಕರ ಒಂದು ಭಾಷಣ ಸ್ಪರ್ಧೆ ಇಟ್ಟಿರ್ತೀವಿ, ಆ ಮಕ್ಕಳಿಗೋಸ್ಕರ ಚಿತ್ರಕಲೆ ಸ್ಪರ್ಧೆ ಇಟ್ಟಿರ್ತೀವಿ. ಈ ವರ್ಷವೂ ಕೂಡ ತಾವು ಹೇಳ್ದಾಗೆ ಮಕ್ಕಳಿಗೋಸ್ಕರ ಕೂಡ ಒಂದು ರಂಗೋಲಿ ಸ್ಪರ್ಧೆಯನ್ನು ನಾವು ಕೂಡ ಈ ಒಂದು ಕಾರ್ಯಕ್ರಮದೊಳಗೆ ಅದನ್ನು ಮಾಡ್ತೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಅಂದರೆ ನಮ್ಮ ಪಾಲಕರು, ನಮ್ಮ ಶಾಲೆ ಪಾಲಕರು ಹೇಗಿದ್ದಾರಪ್ಪ ಅಂತಂದ್ರೆ ಒಳ್ಳೆ ರೀತಿಯೊಳಗೆ ಅಂದರೆ ಒಂದು ದಿನದೊಳಗೆ ಎಲ್ಲ ಮಕ್ಕಳನ್ನ ರೆಡಿ ಮಾಡಿ ಆ ಮಕ್ಕಳಿಗೆ ಒಂದು ವೇಷಭೂಷಣಗಳು ಅಂದರೆ ನಮ್ಮ ತಾಯಿ ಭುವನೇಶ್ವರಿಯ ಒಂದು ವೇಷಭೂಷಣಗಳನ್ನು, ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ, ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಈ ರೀತಿಯಾಗಿರ್ತಕ್ಕಂಥ ಒಂದು ದೇಶಭಕ್ತರು, ನಾಡಭಕ್ತರನ್ನ ಆ ಒಂದು ವೇಷಭೂಷಣಗಳನ್ನು ಹಾಕಿ ಅವ್ರ ಮಕ್ಕಳಿಗೆ ಖುಷಿ ಪಡಿಸುವಂಥದ್ದು, ಅವರನ್ನು ನೋಡಿ ನಾವು ಆ ಒಂದು ಮಹನೀಯರನ್ನು ನೆನೆಯುವಂಥದ್ದು ಎಲ್ಲವನ್ನು ಮಾಡ್ತಿರ್ತಕ್ಕಂಥ ಎಲ್ಲ ಪಾಲಕರಿಗೂ ಕೂಡ ನಾನು ವಂದನೆಗಳನ್ನು ಸಲ್ಲಿಸುತ್ತಾ, ಭಾಳಷ್ಟು ಮಾತಾಡೋದಿಲ್ಲ, ಯಾಕಂದರೆ ಸಮಯದ ಅಭಾವ ಇದೆ. ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಕನ್ನಡ ಪರ ಮನಸ್ಸುಗಳಿಗೆ ನಮ್ಮ ಸಂಸ್ಥೆ ವತಿಯಿಂದ ವಂದನೆಗಳ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತಿಗೆ ವಿರಾಮ ನೀಡ್ತೇನೆ.